ಬಿಟ್ಟು ರಾಜೇಶ್ವರಿಯ ರಾಜ್ಯೋತ್ಸವದಲ್ಲಿ ತಮ್ಮ ಸಹಭಾಗಿಯಾದ ಸರ್ವರಿಗೂ ಶಾಸಕರ ಶಾಲೆಯ ಪರವಾಗಿ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಕಿತ್ತೂರಿನ ದಿಟ್ಟರಾಣಿಗೆ ಆಂಗ್ಲರ ಮೋಸದ ಕುತಂತ್ರದ ಒಂದು ಸುಳ್ಳು ಆ ರಾಜಮಾತೆಯನ್ನು ಬಲಿ ತೆಗೆದುಕೊಂಡ ದುರಂತಾತ್ಮಕ ಸನ್ನಿವೇಶ.
ಕರುಳು ಕಿತ್ತು ಬರುವಂತಹ ಹೆತ್ತ ತಾಯಿ ಮಗನ ನಡುವಿನ ಆಕ್ರಂದನ, ನಾಡಾಭಿಮಾನದ ಕಿಚ್ಚು ಎಬ್ಬಿಸುವಂತಹ ಸನ್ನಿವೇಶ.
ನಾಡಿಗೆ ಹೆಗಲು ನೇಣಿಗೆ ಕೊರಳು ಕೊಟ್ಟ ನರನಾಡಿಯಲ್ಲಿ ತಾಯ್ನೆಲದ ಹೆಮ್ಮೆ ಹೆಚ್ಚಿಸಿದಂತಹ ಕಿತ್ತೂರಿನ ಕೇಸರಿ ಕೊನೆಗಾಲದ ರಾಯಣ್ಣನ ಸನ್ನಿವೇಶ.
ನಾವು ಮಾಡುತ್ತಿರುವ ರೂಪಕದ ಹೆಸರು ನಾಡದ್ರೋಹಿಗಳ ಸಂಚಿಗೆ ಬಲಿಯಾದ ಸಂಗೊಳ್ಳಿ ರಾಯಣ್ಣ. ಬನ್ನಿ ನೋಡೋಣ, ನಾಡಾಭಿಮಾನಕ್ಕೆ ತಲೆ ಎತ್ತೋಣ.
ಕಿತ್ತೂರು ಕೋಟೆಯ ಮೇಲೆ ಮತ್ತೆ ನಂದಿಧ್ವಜ ಹಾರಾಡುವ ಸಮಯ ಹತ್ತಿರವಾಗುತ್ತಿದೆ. ಅದನ್ನೊಮ್ಮೆ ಕಣ್ತುಂಬ ನೋಡಬೇಕೆಂದು ನನಗೆ ಬಹಳ ಆಸೆಯಾಗುತ್ತಿದೆ.
ಕನಸು ಕಾಣುವುದು ತುಂಬಾ ಈಜಿ, ಆದರೆ ಕಾರ್ಯರೂಪಕ್ಕೆ ತರುವುದು ತುಂಬಾ ಡಿಫಿಕಲ್ಟ್. ಚೆನ್ನಮ್ಮ, ಕಿತ್ತೂರು ಸ್ವತಂತ್ರವಾಗುವುದು ಸಾಧ್ಯವೇ ಇಲ್ಲ.
ಹ, ಮಾನಾಭಿಮಾನ ಅರಿಯದ ನಿಮ್ಮಂಥ ನರಿ ಜಾತಿಯವರಿಗೆ ದೇಶಭಕ್ತಿಯ ಶಕ್ತಿ ಸಾಮರ್ಥ್ಯ ಏನೆಂದು ಗೊತ್ತಿಲ್ಲ, ಗೊತ್ತಾಗುವುದೂ ಇಲ್ಲ. ನನ್ನ ಕಂದ ಸಂಗೊಳ್ಳಿ ರಾಯಣ್ಣ ಎಂದೆಂದು ಕನ್ನಡಿಗರು ಸ್ವತಂತ್ರರು ಎಂದು ಇಡೀ ಜಗತ್ತಿಗೆ ತೋರಿಸಿಕೊಡುತ್ತಾನೆ.
ಹಾ, ತೋರಿಸಿಕೊಡುತ್ತಾನೆ ಎಂಬ ನಿಮ್ಮ ನಂಬಿಕೆ ಮಣ್ಣು ಪಾಲಾಗಿ ಹೋಗಿದೆ. ನಮ್ಮ ಸೈನಿಕರು ರಾಯಣ್ಣನನ್ನು ಗುಂಡಿಕ್ಕಿ ಕೊಂದಿದ್ದಾರೆ.
ಸುಳ್ಳು! ಒಗ್ಗಟ್ಟು ಒಡೆಯುವುದು, ವಿಶ್ವಾಸ ಮುರಿಯುವುದು, ಸಂದಿಗ್ಧ ಪರಿಸ್ಥಿತಿಯಲ್ಲಿರುವವರ ನಂಬಿಕೆಗೆ ಭಂಗ ತರುವುದು ನರಿ ಜಾತಿಯವರ ಹುಟ್ಟುಗುಣವೆಂದು ನಾನು ಬಲ್ಲೆ.
ಸುಳ್ಳು ಹೇಳಬೇಕಾದ ಅವಸರ ನಮಗಿಲ್ಲ.
ಹ, ರಾಯಣ್ಣ ಅಷ್ಟು ಸುಲಭವಾಗಿ ಸಿಗುವವನೂ ಅಲ್ಲ, ಸಾಯುವವನೂ ಅಲ್ಲ.
ಆದರೆ ವಿಧಿಯ ಆಟದ ಮುಂದೆ ನಾವು ನೀವು ಏನು ಮಾಡುವಂತಿಲ್ಲ. ನಾವು ಸತ್ಯವನ್ನು ಹೇಳುತ್ತಿದ್ದೇವೆ.
ಇದೇ ನೋಡಿ, ಎವಿಡೆನ್ಸ್ ಇಲ್ಲಿದೆ. ರಾಯಣ್ಣ ನಿಮ್ಮನ್ನು ಕಾಣಲು ಬಂದು ನಮ್ಮ ಸೈನಿಕರಿಗೆ ಸಿಕ್ಕಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಗುಂಡಿಗೆ ಬಲಿಯಾದ. ನಾವು ಹೇಳಬೇಕಾಯಿತು, ಹೇಳಿದೆವು. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಹ ಹ ಹ ಹ ಹ.
ರಾಯಣ್ಣ, ರಾಯಣ್ಣ, ಕಿತ್ತೂರು ಕ್ರಾಂತಿಯ ಆಶಾ ಜ್ಯೋತಿ ನೀನು. ನೀನು ಅಸು ನೀಗಿದೆಯಾ? ಹೆತ್ತೊಡಲ ಸಂಕಟ ಪರಿಹರಿಸುವ ಛಲದಲ್ಲಿ ಆ ಬಿಳಿತೂರ್ತ ಶ್ವಾನಗಳ ಸಂಚಿಗೆ ಬಲಿಯಾದೆಯ ಕಂದ.
ಗುರುಸಿದ್ದೇಶ, ಗುರುಸಿದ್ದೇಶ, ನಿನ್ನ ಕರುಣೆ ಕಿತ್ತೂರಿಗೆ ಇಲ್ಲವಾಯಿತೆ. ರಾಯಣ್ಣನ ಸಂಘಟನೆಗೆ ನಿನ್ನ ಆಶೀರ್ವಾದ ಇಲ್ಲವಾಯಿತೆ. ಇಂಥ ಪರಿಸ್ಥಿತಿಯಲ್ಲಿ ನಾನೇನು ಮಾಡಬೇಕು, ನಾನೇನು ಮಾಡಬೇಕು?
ಅತ್ತೆವ, ಅತ್ತೆವ, ಏನಾಯ್ತು ಹೇಳ ಅತ್ತೆವ. ಅತ್ತೆವ, ಅತ್ತೆವ, ಏನಾಯ್ತು ಹೇಳ ಅತ್ತೆವ.
ರಾಯಣ್ಣ, ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ನಾನು ನೇಗಿನಾಳ ವೆಂಕಟಗೌಡ ಹೇಳಾತೇನಿ ಕೇರಿ. ಸಂಗೊಳ್ಳಿ ರಾಯಣ್ಣ ಸಂಪಗಾವಿ ಕಚರನ್ನ ಧ್ವಂಸಗೊಳ್ಸ್ಯಾನ್, ಬೀಡಿ ಕಚರನ್ನ ಬೆಂಕಿ ಹಚ್ಚಿ ಸುಟ್ಟೇನ್, ಇಂಗ್ಲಿಷರ್ ಬುಡ್ಕ ಬೆಂಕಿ ಇಟ್ಟೇನ್. ಇವ್ನ್ ಹೆಂಗಾದ್ರ ಮಾಡಿ ಸೆರೆ ಹಿಡಿದ್ ಕೊಡ್ರಿ. ಸೆರೆ ಹಿಡಿದ್ ಕೊಟ್ಟಾಗ ಇನಾಮ್ ಕೊಡ್ತೇವಿ.
ನಾ ಯಾರಿ? ಮಲ್ಲಪ್ಪ ಶೆಟ್ಟಿ, ಮಲ್ಲಪ್ಪ ಶೆಟ್ಟಿ ಅದನ್ ನಾ ಹಿಡಿದು ಕೊಡ್ತೇನ್ರಿ. ಈಗಿಂದ ಈಗ ಹಿಡಿದು ಕೊಡ್ತೇನೆ ಬರ್ರಿ. ಇವ್ರು ಆತ್ ಬಿಡ್ರಿ, ಈ ಮಲ್ಲಪ್ಪ ಶೆಟ್ಟಿ ಇಡೀ ಕಿತ್ತೂರ್ ಸಂಸ್ಥಾನನ ಹಾಳು ಮಾಡಕ್ ನಿಂತಾವ್ರಿ ಇವ್ರಿ.
ರಾಯಣ್ಣ ಖಡ್ಗ ಕೊಡ್, ಅರ್ವಿ ಹಾಕು. ರಾಯಣ್ಣ ಗಾತಾದ್ ಗಾತ್, ನೀನ್ ಹಿಡ್ಯಾಕ ಇಂಗ್ಲಿಷ್ ಸಿಪಾಯಿಗಳು ಬಂದಾರ, ತಪ್ಪಿಸ್ಕೋ ರಾಯ, ಓಡು. ಲೇ ಮಾವ, ನೀ ಅದು ಕೊಡಾತಿರೋ? ನನ್ ಕತ್ತಿ ಆದ್ರೂ ತಾರೋ.
ಸಂಗೊಳ್ಳಿ ರಾಯ ಹೆಂಗ್ ಹಿಡ್ದು ನಿನ್ನ?
ಥು, ನಿಮ್ ಜನ್ಮಕ್ಕಷ್ಟ್ ಬೆಂಕಿ ಹಾಕ.
ಮುಚ್ಚ ಬಾಯಿ. ನಮ್ನೇನ್ ಮುಟ್ಟಾಳ್ರ ಅನ್ಕೊಂಡಿ? ನಿಮಗ ಸಹಾಯ ಮಾಡ್ರ ನಮಗೇನ್ ಸಿಗ್ತೈತಿ? ಏನ್ ಮಾಡೋದು?
ಥು, ದೇಶದ್ರೋಹಿಗಳ ಸಹಾಯ ಮಾಡೋರಂಗ್ ಬಂದ ಹಾಲ್ ಕುಡ್ಸೋರಂಗ್ ಮಾಡಿ ಹಾಲ ಹಾಲ ಕುಡ್ಸ್ಬಿಟ್ರಲ್ಲ ಮಂಗ್ಯಾನ ಮಕ್ಕಳ.
ಮುಚ್ಚ ಬಾಯಿ. ಕಿತ್ತೂರ್ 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 ಗಾದಿ ಗಾದಿ ಅಂತ ಗಂಟಾಡ್ಕೋತಿದ್ಲ ನೋಡ್, ನಿನ್ ಗಾದಿ ಒಳಗ ಹಿಡ್ದೇವೆ.
ಪರದೇಶಿ ನಾಯಿಗಳ ಎಂಜಿಲ್ ತುತ್ತುಗ ಆಸೆ ಮಾಡಿ ಹೆತ್ತ ತಾಯಿ ಉಡಿ ಬಿಚ್ಚಿಬಿಟ್ರಲ್ಲ ದ್ರೋಹಿಗಳ. ದೇಶ ಬಾಂಧವರ ಆಸೆನ ನುಚ್ಚು ನೂರ್ ಮಾಡಿ ದೇಶಕ್ಕ ದ್ರೋಹ ಮಾಡಿದ್ರಿ ಮೋಸ. ಉಣ್ಣ ಅನ್ನದಾಗ ಹುಳ ಬೀಳಿ, ಹುಳ ಬೀಳಿ, ಹುಳ ಬೀಳಿ. ನಿಮ್ಮ ಬಾಯಿ ಹೊಲಸು ನಾರ್ಲಿ, ಹೊಲಸು ನಾರ್ಲಿ, ಹೊಲಸು ನಾರ್ಲಿ.
ಶಾಪ ಶಾಪ ಹಾಕಾಕ ನಾನು ನೋಡ್ತೇನೆ.
ರಾಯಣ್ಣ, ರಾಯ, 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 ಕುತ್ತಿ ರಾಯ, ಕುತ್ತಿಗೆ ಹಗ್ಗ ಬೀಳೋ ಹೊತ್ತಿನಾಗ, ರಾಯ, ಕುತ್ತಿಗೆ ಹಗ್ಗ ಬೀಳೋ ಹೊತ್ತಿನಾಗ ಎದಿ ನಡುಗದಂಗ ನಿಂತ್ರು.
ಅವ್ವ
ಈ ನಿನ್ನ ಗುಂಡಿಗೆ ಅಂತ ಗುಂಡಿಗೆ ಓಯಪ್ಪ, ನಿನ್ನಂತ ಹಂಗ ಗಳ್ಳಿಗೆ ಹಾಕ್ತಾರೋ, ಹಂಗ ಗಳ್ಳಿಗೆ ಹಾಕ್ತಾರೋ.
ಅವ್ವ, ಕಿತ್ತೂರ್ ತಾಯಿ ಕತ್ತಿಚಿಗಿದಿಂತ ನೀಚ್ ಮಂದಿಗ ನನ್ನ ಕೊಲ್ಲೋದೇನು ದೊಡ್ಡದಲ್ಲವ್ವ.
ಅಯ್ಯೋ ಇಲ್ಲ ಯಪ್ಪ ಇಲ್ಲ, ಹೆತ್ತವ್ರ ಮುಂದೆ ಮಕ್ಕಳು ಸಾಯ್ಬಾರ್ದು. ಯಪ್ಪ, ನಿನ್ನ
ನಿನ್ನ ಕಣ್ಣು ಮುಂದ ನಾ ಕಣ್ಣು ಮುಚ್ಚಿ ನಿನ್ನ ಕೈಯಾಗ ಹಿಡಿ ಮಣ್ಣು ಹಾಕಿಸ್ಕೋಬೇಕಂತಿದ್ನಲ್ಲೋ. ಆದ್ರ ನೀ ನಿನ್ನ ತಾಯಿನ ಇದಕ್ಕ ಬಿಟ್ಟ ನೀ ಮುಂದೆ ಹೊಂಟಿಯಲ್ಲೋ ರಾಯ. ಇದು ಯಾವ ನ್ಯಾಯನೋ, ಇದು ಯಾವ ನ್ಯಾಯನೋ ರಾಯ?
ಬ್ಯಾಡವ್ವ, ನೀ ಅಳ್ಬೇಡ, ನೀ ಅಳ್ಬೇಡ. ನೀ ನನ್ನ ದೇಶ ಸಲುವಾಗಿ ಹೆತ್ತಿ. ನಾನೇ ತುಡು ಮಾಡಿ ಗಲ್ ಶಿಕ್ಷೆ ಗುರಿ ಆಗಿಲ್ಲ. ಹಾ, ನಾಡು ಉಳ್ಸಕ್ ಹೋರಾಡಿ ವೀರ ಸ್ವರ್ಗ ಪಡೆಯಕ್ ಹೊಂಟೇನಿ. ನಾ ಒಬ್ಬ ಸತ್ರ ಏನಾತು? ಇನ್ನೊಬ್ಬ ಮಗ ಅದಾನ, ಮೊಮ್ಮಗ ಅದಾನವ.
ಇದು ಹ್ಯಾಂಗೋ ರಾಯ?
ರಾಯಣ್ಣನನ್ನು ನೇಣು ಕುಣಿಕೆ ಬೇಗೆ ಕರೆದುಕೊಂಡು ಹೋಗಿ.
ಬ್ಯಾಡವ್ವ, ಅಳ್ಬೇಡ. ಜನ್ಮ ಜನ್ಮಕ್ಕೂ ನಿನ್ನ ಮಗನಾಗಿ ಹುಟ್ಟಂಗ ಆಶೀರ್ವಾದ ಮಾಡಿ ಸಂತೋಷದಿಂದ ಕಳಿಸ್ಕೊಡವ್ವ.
ಏನಂತ ಆಶೀರ್ವಾದ ಮಾಡ್ಲು?
ರಾಯಣ್ಣ, ನಿನ್ನ ದೇಶಭಕ್ತಿಗೆ ನಾನು ತಲೆಬಾಗುತ್ತೇನೆ. ನಿನ್ನ ಕೊನೆಯ ಆಸೆ ಏನು?
ಸಾಹೇಬ್ರ, ನನ್ನ ದೇಶ ಬಂದವರಿಗ ನನ್ ಕೊನೆ ಸಂದೇಶ ಹೇಳ್ಬೇಕ.
ಓಕೆ.
ಅಂತಮ್ಮಂದ್ರ, ಅಕ್ಕ ತಂಗಿಯರ, ತಂದೆ ತಾಯಂದ್ರ, ನಿಮ್ಮ ಅಭಿಮಾನಕ್ಕ ನಾ ಕೈ ಜೋಡಿಸ್ತೇನೆ. ಕಿತ್ತೂರ್ ಸಂಸ್ಥಾನವನ್ನ ಪರಾತಂತ್ರಿಂದ ಪಾರ್ ಮಾಡಕ ಎಷ್ಟೋ ಮಂದಿ ಜೀವ ಬಿಟ್ರ, ಎಷ್ಟೋ ಮಂದಿ ಸೇರ್ಯಾರ. ಪರದೇಶಿ ನಾಯಿಗಳ ಯಾರು ಬಂಡಾಯ ಮಾಡ್ಬಾರ್ದಂತ ನಮ್ಮ ಗಲ್ ಶಿಕ್ಷೆ ಜಾರಿ ಮಾಡಿದ್ರ. ಎದಕ್ಕ? ನಿಮ್ಮ ಭಯ ಓಡಿಸ್ಲಿಕ್ಕ, ಮುಂದೆ ಯಾರು ಬಂಡಾಯ ಮಾಡ್ಬಾರ್ದಂತ. ದೇಶಭಕ್ತರ, ಇಲ್ಲಿ ಮಟ್ಟ ಆಗಿದ್ದಾತು. ಇನ್ ಮುಂದಾದ್ರೂ ನೀವೆಲ್ಲ ಒಂದಾಗ್ರಿ. ಇಲ್ಲಾಂದ್ರ ನೀವ, ನಿಮ್ ಹೆತ್ತವ್ರ, ಒಡ ಹುಟ್ಟಿದವ್ರ, ಮಕ್ಕಳ ಮರಿ ಸಾಯೋವರ್ಗು ಪರ್ಕಿಯ ಗುಲಾಮ್ರಾಗಿ ಬಾಳ್ಬೇಕಾಗ್ತೈತಿ. ಈ ಸೀಮೆ, ನೆಲ, ಜಲ ಎಲ್ಲ ನಮ್ದ. ಇನ್ನೊಬ್ಬರ ದಾಸ್ಯದಾಗ ಬದುಕೋ ಅಗತ್ಯ ನಮಗಿಲ್ಲ. ಅದಕ್ಕ ಇವತ್ತ ಕಗ್ಗಣ ಕಟ್ರಿ, ಒಗ್ಗಟ್ಟದಾಗ ಬಲ ಐತೆ ಅನ್ನೋದನ್ನ ತೋರಿಸ್ಕೊಡ್ರಿ. ಅನ್ಯಾಯದ ವಿರುದ್ಧ ಹೋರಾಡಕ ಅಂಜಬೇಡ್ರಿ. ಒಂದಾಗಿ ಬಂದಿರೋ ಬಿಳಿ ನಾಯಿಗಳನ್ನ ಒತ್ತರಿಸ್ರಿ, ಕಿತ್ತೂರ್ನ ಸ್ವತಂತ್ರ ಮಾಡ್ರಿ.
ನೀನು ಸತ್ತ ಮೇಲೆ ಕಿತ್ತೂರು ಸ್ವತಂತ್ರವಾಗುವುದು ಸಾಧ್ಯವೇ ಇಲ್ಲ.
ಮುಚ್ಚ ಬಾಯಿ. ಇವತ್ತ ಈ ಒಬ್ಬ ರಾಯ ಸತ್ರ ಮುಗಿತಂತ ತಿಳ್ಕೊಬೇಡ ಆರೋಗ್ಯಾಡಿ. ಮುಂದೆ ಈ ದೇಶದಾಗ ಮನೆ ಮನೆಗೂ ದೇಶಾಭಿಮಾನ ಮಕ್ಕಳು ಹುಡ್ತಾರ. ನಿಮ್ಮನ್ನ ಬೆನ್ನಟ್ಟಿ ಹುಚ್ಚು ನಾಯಿ ಹೊಡೆದಂಗ್ ಹೊಡಿತಾರ. ಆಗ ನಟ್ಟ ನಡು ರಾತ್ರಾಗ ನಮ್ಮ ದೇಶದಿಂದ ಕಳ್ಳರಂಗ ಓಡೋ ಪ್ರಸಂಗ ಬಂದೇ ಬರ್ತೈತಿ. ಭರತ ಭೂಮಿ ಸ್ವತಂತ್ರ ಆಗ್ತೈತಿ, ಕರುನಾಡು ಸ್ವರಾಜ್ಯದ ಬೀಡಾಗ್ತೈತಿ. ಅಲ್ಲಿ ಮಠ ನನ್ನ ಆತ್ಮ ಮನೆ ಮನೆಗೂ ಕ್ರಾಂತಿ ಜ್ಯೋತಿ ಹಚ್ಚತೈತಿ, ಜ್ಯೋತಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಏರಿದ ಸಂಗೊಳ್ಳಿ ರಾಯಣ್ಣ.